ಎರಡು ನೂರು ವರ್ಷದ ಹಿಂದೆ ಬ್ರಿಟೀಷ್ ಅಧಿಕಾರಿ ಹಾಗೂ ಮಧುರೈ ಮೀನಾಕ್ಷಿಗೆ ಸಂಬಂಧಿಸಿದ ಈ ವಿಸ್ಮಯಕಾರಿ ಘಟನೆ ಇತಿಹಾಸದಲ್ಲಿ ದಾಖಲಾದಂತಹ ವಿಸ್ಮಯಕಾರಿ ಘಟನೆಗಳಲ್ಲೊಂದು. hindu ದೇವರ pavada ಚಮತ್ಕಾರಗಳು ಮೂಢನಂಬಿಕೆ ಎನ್ನುವ ಅಭಿಪ್ರಾಯ ಹೊತ್ತಿದ್ದ ಬ್ರಿಟಿಷರ ಆಡಳಿತದಲ್ಲಿ ಅವರದೇ ಉನ್ನತ ಅಧಿಕಾರಿಯೊಬ್ಬರು ಈ ನೆಲದ ದೇವಿ ಮೀನಾಕ್ಷಿ ಅಮ್ಮನ ಕೃಪೆಯ ಪವಾಡದಿಂದ ಬದುಕಿದರು. ಇದಕ್ಕೆ ಮೀನಾಕ್ಷಿ ದೇವಿಯ ಈ ವಜ್ರಖಚಿತ ಸುವರ್ಣ ಪಾದುಕೆಗಳು ಇಂದಿಗೂ ಸಾಕ್ಷಿಯಾಗಿ ನಿಂತಿವೆ. ಮಧುರೈನ ಮೀನಾಕ್ಷಿ ದೇವಸ್ಥಾನ ದೇಶದ ಸುಪ್ರಸಿದ್ಧ ದೇವಸ್ಥಾನಗಳಲ್ಲಿ ಒಂದು. ಈ ದೇವಸ್ಥಾನದಲ್ಲಿ ಆರಾಧ್ಯಳಾಗಿ ನೆಲೆಯಾಗಿರುವ ಮೀನಾಕ್ಷಿ ದೇವಿಗೆ ಪ್ರತಿ ವರ್ಷ ಚೈತ್ರ ಮಾಸದ ಉತ್ಸವದಲ್ಲಿ ವಜ್ರ, ರತ್ನ, ಮಾಣಿಕ್ಯಗಳಿಂದ ಅಲಂಕೃತವಾದ ಪಾದುಕೆಗಳನ್ನು ತೊಡಿಸಿ ಮೆರವಣಿಗೆ ಮಾಡಲಾಗುತ್ತದೆ. ಹೀಗೆ ಮೀನಾಕ್ಷಿ ಅಮ್ಮನಿಗೆ ಇಲ್ಲಿ ತೊಡಿಸುವ ಈ ಪಾದುಕೆಗಳನ್ನು ಕ್ರಿಸ್ತಶಕ ಹದಿನೆಂಟುನೂರ ಹನ್ನೆರಡರಿಂದ ಹದಿನೆಂಟುನೂರ ಇಪ್ಪತ್ತೆಂಟರವರೆಗೆ ಮಧುರೈನ collector ಆಗಿದ್ದ ರೋಸ್ ಪೀಟರ್ ಎನ್ನುವ ಬ್ರಿಟೀಷ್ ಅಧಿಕಾರಿ ಕಾಣಿಕೆಯಾಗಿ ನೀಡಿದ್ದರು. ಹೀಗೆ ಇವರು ಈ ಪಾದುಕೆಗಳನ್ನು ಅಮ್ಮನಿಗೆ ಅರ್ಪಿಸಲು ಕಾರಣವಾಗಿದ್ದು ಒಂದು pavada ಸದೃಶ ವಿಸ್ಮಯಕಾರಿ ಘಟನೆ. ರೋಸ್ ಪೀಟರ್ ಮಧುರೈನ collector ಆಗಿದ್ದವರು. ಹಾಗೆಯೇ ಮೀನಾಕ್ಷಿ ದೇವಸ್ಥಾನದ ಆಡಳಿತಾಧಿಕಾರಿಗಳು ಅವರೇ ಆಗಿದ್ದರು. ಹೀಗೆ collector ಆಗಿ ಮಧುರೈಯಲ್ಲಿ ನೆಲೆಸಿದ್ದ ರೋಸ್ ಪೀಟರ್ ಅವರ ಬಂಗಲೆ ಮೀನಾಕ್ಷಿ ದೇವಸ್ಥಾನದ ಹತ್ತಿರದಲ್ಲಿಯೇ ಇತ್ತು. ಈ ರೀತಿ madhurai collector, ಇದರ ಜೊತೆಗೆ ಮೀನಾಕ್ಷಿ ದೇವಸ್ಥಾನದ ಜವಾಬ್ದಾರಿಯೂ ಹೊತ್ತಿದ್ದ ಪೀಟರ್ಗೆ ಈ ಜವಾಬ್ದಾರಿ ಅವರ ಮನೋಭಾವಕ್ಕೆ ಪೂರಕವಾಗಿಯೇ ಇತ್ತು. ಏಕೆಂದರೆ ಪೀಟರ್ ಒಬ್ಬ ಕ್ರಿಶ್ಚಿಯನ್ ಆಗಿದ್ದರೂ ಎಲ್ಲ ದೇವರ ಧರ್ಮಗಳ ಬಗ್ಗೆ ಗೌರವಪೂರ್ವವಾದ ಸಮಭಾವವನ್ನು ಹೊಂದಿದ್ದ ಆಸ್ತಿಕ ವ್ಯಕ್ತಿಯಾಗಿದ್ದರು. ಹೀಗೆ ಧರ್ಮ ದೇವರುಗಳ ಬಗ್ಗೆ ವಿಶಾಲ ಮನೋಭಾವ ಹೊಂದಿದ್ದ ಪೀಟರ್ಗೆ ದೇವಸ್ಥಾನದ ಸಂಪರ್ಕ ಸಾಮೀಪ್ಯದ ಪ್ರಭಾವವೋ ಏನೋ ಮೀನಾಕ್ಷಿ ಅಮ್ಮನ ಮೇಲೆ ವಿಶೇಷ ಭಕ್ತಿಭಾವ ಬೆಳೆದಿತ್ತು. ಹೀಗಿರುವಾಗ ಇವರು ನಿತ್ಯ ತಮ್ಮ ಬಂಗಲೆಯಿಂದ collector ಕಚೇರಿಗೆ ತೆರಳಬೇಕಾದರೆ ಮೀನಾಕ್ಷಿ ದೇವಸ್ಥಾನದ ಮುಂದೆಯೇ ಹೋಗಬೇಕಿತ್ತು. ಹೀಗೆ ನಿತ್ಯ ಕುದುರೆ ಏರಿ ಕಚೇರಿಗೆ ಸಾಗುತ್ತಿದ್ದ ಪೀಟರ್ಗೆ ಮೀನಾಕ್ಷಿ ದೇವಿಯ ಮೇಲೆ ವಿಶೇಷ ಭಕ್ತಿ ಇದ್ದ ಕಾರಣ ಅವರು ಮೀನಾಕ್ಷಿ ದೇವಸ್ಥಾನ ಹತ್ತಿರ ಬರುತ್ತಿದ್ದಂತೆ ಕುದುರೆಯಿಂದ ಕೆಳಗಿಳಿದು ಕಾಲ್ನಡಿಗೆಯಲ್ಲಿ ಕೆಲ ಹೆಜ್ಜೆ ಸಾಗಿ ದೇವಸ್ಥಾನದ ಮುಂದೆ ತಮ್ಮ ಹ್ಯಾಟ್ ಹಾಗೂ ಶೂಗಳನ್ನು ತೆಗೆದು ಮೀನಾಕ್ಷಿ ಅಮ್ಮನಿಗೆ ಭಕ್ತಿಯಿಂದ ಮನದಲ್ಲಿ ನಮಿಸಿಯೇ ಮುಂದೆ ಸಾಗುತ್ತಿದ್ದರು. ಇದು ಅವರ ನಿತ್ಯದ ಕಾರ್ಯವಾಗಿತ್ತು.
ಈ ರೀತಿ ಕ್ರಿಶ್ಚಿಯನ್ ಆಗಿದ್ದರೂ ಕೂಡ ಮೀನಾಕ್ಷಿ ಅಮ್ಮನ ಮೇಲೆ ಆಡಂಬರವಿಲ್ಲದ ನೈಜ ಶ್ರದ್ಧಾಭಕ್ತಿ ಹೊಂದಿದ್ದ ಪೀಟರ್ ಅವರ ಜೀವನ ಮಧುರೈಯಲ್ಲಿ ಸಾಗುತ್ತಿರುವಾಗ ಒಮ್ಮೆ madhurai ಹಾಗೂ ಸುತ್ತಮುತ್ತಲಿನ ಪ್ರದೇಶದಲ್ಲಿ ಭಾರೀ ಮಳೆ ಆರ್ಭಟಿಸತೊಡಗಿತ್ತು. ಈ ಭಾರೀ ಮಳೆಯ ಆರ್ಭಟದಿಂದಾಗಿ madhurai ಜಲಾವೃತವಾಗತೊಡಗಿತ್ತು. ಈ ವೇಳೆ ಒಂದು ರಾತ್ರಿ ಪೀಟರ್ ತಮ್ಮ ಬಂಗಲೆಯಲ್ಲಿ ಮಲಗಿದ್ದರು. ಆಗ ಇದ್ದಕ್ಕಿದ್ದಂತೆ ಯಾರೋ ನಡೆದಾಡಿದಂತೆ ಕಾಲ್ಗೆಜ್ಜೆಯ ಸದ್ದಾದಂತೆ ಭಾಸವಾಯಿತು. ಅದರಿಂದ ಎಚ್ಚರವಾದ ಅವರು ಎದ್ದು ನೋಡಿದಾಗ ಅವರ ಕೋಣೆಯ ಬಾಗಿಲು ತೆರೆದಿತ್ತು. ಆ ಬಾಗಿಲಿನ ಕೊಂಚ ಹಿಂದೆ ಸುಮಾರು ಎಂಟು ವರ್ಷದ ಬಾಲೆಯೊಬ್ಬಳು ಇವರನ್ನ ನೋಡುತ್ತಾ ನಗುತ್ತಾ ನಿಂತಿದ್ದಳು. ಆಗ ಅವಳನ್ನ ನೋಡಿದ ಪೀಟರಿಗೆ ಇಷ್ಟೊತ್ತಿನಲ್ಲಿ ಈ ಬಾಲೆ ಯಾರು, ಇಲ್ಲೇಕೆ ಬಂದಿದ್ದಾಳೆ ಎನ್ನುವ ಯೋಚನೆ ಬರುತ್ತಿರುವಷ್ಟರಲ್ಲಿಯೇ ಆ ಬಾಲೆ ಇವರತ್ತ ಕೈ ಸನ್ನೆ ಮಾಡುತ್ತಾ ಪೀಟರ್ ಇಲ್ಲಿ ಬಾ ಎಂದು ಹೇಳುತ್ತಾ ನಿಧಾನವಾಗಿ ತನ್ನ ಹೆಜ್ಜೆ ಹಿಂದಿಡತೊಡಗಿದಳು. ಆಗ ಪೀಟರ್ ಅವಳು ಯಾರು ಏನು ಎನ್ನುವ ಯೋಚನೆ ಮರೆತು ಯಾವುದೋ ಸೆಳೆತಕ್ಕೆ ಒಳಗಾದವರಂತೆ ಆ ಬಾಲೆಯ ಕಡೆಗೆ ನಡೆಯತೊಡಗಿದರು. ಆಗ ಆ ಬಾಲೆ ಪೀಟರ್ರನ್ನ ಬಾ ಬಾ ಎನ್ನುವ ಸನ್ನೆ ಮಾಡುತ್ತಾ ನಿಧಾನವಾಗಿ ಹಿಂದೆ ತಿರುಗಿ ಬಂಗಲೆ ಹೊರಗಿನ ಬಾಗಿಲ ಕಡೆಗೆ ನಡೆದಳು. ಆಗ ಅವಳನ್ನೇ ಹಿಂಬಾಲಿಸುತ್ತಿದ್ದ ಪೀಟರ್ರನ್ನ ಆಕೆ ಬಂಗಲೆಯಿಂದ ಹೊರಗೆ ಕರೆತಂದಳು. ನಂತರ ಅವರನ್ನ ಬಂಗಲೆಯಿಂದ ಸುಮಾರು ಮುನ್ನೂರು ನಾಲ್ಕುನೂರು ಅಡಿಯಷ್ಟು ದೂರ ಕರೆದೊಯ್ದಳು. ಹೀಗೆ ಆ ಬಾಲೆಯ ತೇಜಸ್ಸು ಕಾಂತಿಗೆ ಅವಳಿಗೆ ವಶವಾದವರಂತೆ ಅವಳ ಹಿಂದೆಯೇ ಸಾಗುತ್ತಿದ್ದ ಪೀಟರ್ಗೆ ಇದ್ದಕ್ಕಿದ್ದಂತೆ ಹಿಂದಿನಿಂದ ಏನೋ ಭಾರೀ ಸದ್ದು ಕೇಳತೊಡಗಿತು. ಆ ಸದ್ದಿಗೆ ಅವರ ಗಮನ ಆ ಬಾಲೆಯಿಂದ ಸರಿದು ಸದ್ದು ಬರುತ್ತಿದ್ದ ಕಡೆಗೆ ತಿರುಗಿತು. ಆಗ ಅವರು ಅದೇನು ಎಂದು ತಿರುಗಿ ನೋಡಲು ಭಾರೀ ಜಲರಾಶಿಯೊಂದು ಇವರಿದ್ದ ಬಂಗಲೆಯ ಮೇಲೆ ನುಗ್ಗುತ್ತಿತ್ತು. ಆ ಜಲರಾಶಿ ಸುರಿಯುತ್ತಿದ್ದ ಮಳೆಯ ಕಾರಣದಿಂದಾಗಿ ಉಂಟಾಗಿದ್ದ vaigayi ನದಿಯ ಪ್ರವಾಹವಾಗಿತ್ತು. ಆ ಪ್ರವಾಹ ಪೀಟರ್ ಅವರು ನೋಡುತ್ತಿರುವಂತೆಯೇ ಇವರಿದ್ದ ಬಂಗಲೆಯನ್ನ ಬುಡಮೇಲು ಮಾಡಿ ಕೊಚ್ಚಿಕೊಂಡು ಸೆಳೆದೊಯ್ಯಿತು. ಇದಾದ ಕ್ಷಣಾರ್ಧದಲ್ಲಿ ಬಂಗಲೆ ತನ್ನ ಅವಶೇಷವೂ ಕಾಣದಂತೆ vaigayi ಪ್ರವಾಹದೊಂದಿಗೆ ಕಳೆದು ಹೋಯಿತು. ಆಗ ಇದನ್ನೆಲ್ಲ ಪೀಟರ್ ದಿಗ್ಮೂಢರಾಗಿ ನೋಡುತ್ತಾ ನಿಂತಿದ್ದರು. ಹೀಗೆಯೇ ಕೆಲ ನಿಮಿಷ ನಿಂತ ಪೀಟರ್ಗೆ ನಂತರ ತನ್ನನ್ನು ಆ ಬಂಗಲೆಯಿಂದ ಹೊರತಂದ ಆ ಬಾಲೆಯ ನೆನಪಾಯಿತು. ಆಗ ಅವಳನ್ನ ನೋಡಲು ತಿರುಗಿ ನೋಡಿದರೆ ಅಲ್ಲಿ ಆ ಬಾಲೆಯ ಸುಳಿವೇ ಇದ್ದಿಲ್ಲ. ಆದರೂ ಅವರು ಕೊಂಚ ಮುಂದೆ ಹೋಗಿ ಅವಳನ್ನ ಹುಡುಕುವ ಪ್ರಯತ್ನ ಮಾಡಿದರೂ ಅವಳು ಇವರಿಗೆ ಸಿಗಲಿಲ್ಲ. ಹೀಗೆ ಇಲ್ಲಿ ನಡೆದ ಈ ಚಮತ್ಕಾರದ ಘಟನೆಯಿಂದ ಬದುಕಿದ ಪೀಟರ್ ಈಗ ತನ್ನನ್ನು ಹೊರತಂದ ಆ ಹುಡುಗಿ ಯಾರು, ಈಗೇಕೆ ಅವಳು ಕಾಣದೆ ಮಾಯವಾದಳು ಎನ್ನುವ ಯೋಚನೆಯಲ್ಲಿ ಮುಳುಗಿದರು. ಆನಂತರ ಆಸ್ತಿಕರಾಗಿದ್ದ ಪೀಟರ್ ಅವರಿಗೆ ಈ ಘಟನೆ ದೈವದ ಚಮತ್ಕಾರವೇ ಇರಬೇಕು ಎನಿಸಿತು.
ನಂತರ ಅವರಿಗೆ ಆ ಬಾಲೆ ಹಾಕಿದ್ದ ಬಟ್ಟೆಗಳು ಕಣ್ಮುಂದೆ ಬಂದವು. ಆಕೆ ಹಾಕಿದ್ದ ಲಂಗ ದಾವಣಿ, ಕುಂಕುಮ ಇತ್ಯಾದಿಗಳೆಲ್ಲ ತಾವು ಮೀನಾಕ್ಷಿ ದೇವಸ್ಥಾನದಲ್ಲಿ ನೋಡಿದ್ದ ದೇವಿಯ ಮೂರ್ತಿಯ ಅಲಂಕಾರವನ್ನೇ ಹೋಲುತ್ತಿದ್ದವು ಎನ್ನುವುದು ನೆನಪಾಯಿತು. ಆಗ ಅವರಿಗೆ ಇದು ತಾವು ಅತೀವ ಶ್ರದ್ಧಾಭಕ್ತಿ ಹೊಂದಿದ್ದ ಮೀನಾಕ್ಷಿ ಅಮ್ಮನ ಪವಾಡವೇ ಎನ್ನುವುದನ್ನು ಅರ್ಥ ಮಾಡಿಕೊಳ್ಳಲು ತಡವಾಗಲಿಲ್ಲ. ಹೀಗೆ ಇದು ಮೀನಾಕ್ಷಿ ಅಮ್ಮನ ಪವಾಡವೇ ಎಂದು ಮನಗಂಡ ರೋಸ್ ಪೀಟರ್ ತುಂಬಾ ಭಾವುಕರಾದರು. ಆ ನಂತರ ಮೀನಾಕ್ಷಿ ಅಮ್ಮನ ಆ ಬಾಲರೂಪವನ್ನೇ ಮತ್ತೆ ಮತ್ತೆ ನೆನಪಿಸಿಕೊಳ್ಳುತ್ತಾ ಒಂದೆರಡು ದಿನ ಅಮ್ಮನ ಧ್ಯಾನದಲ್ಲಿ ಭಕ್ತಿ ಭಾವ ಪರವಶರಾಗಿ ಹಾಗೆಯೇ ಕಳೆದರು. ನಂತರ ಮೀನಾಕ್ಷಿ ತಾಯಿ ಮಾಡಿದ ಈ ಕೃಪೆಗೆ ನಾನು ಹೇಗೆ ಕೃತಜ್ಞತೆ ತೋರಿಸಲಿ ಎಂದು ಯೋಚಿಸಿ ಇದರ ಬಗ್ಗೆ ದೇವಸ್ಥಾನದ ಅರ್ಚಕರನ್ನ ಭೇಟಿಯಾಗಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಅವರಿಗೆ ತಾವು ಆ ರಾತ್ರಿ ನೋಡಿದ್ದ ಆ ಬಾಲೆಯ ಪಾದದಲ್ಲಿ ಪಾದರಕ್ಷೆ ಇಲ್ಲದದ್ದು ನೆನಪಿಗೆ ಬಂತು. ಆಗ ಅವರಿಗೆ ಮೀನಾಕ್ಷಿ ಅಮ್ಮನಿಗೆ ಪಾದುಕೆಗಳನ್ನು ಸಲ್ಲಿಸಬೇಕು ಎನಿಸಿತು. ತಮಗನಿಸಿದಂತೆ ಇದರ ಬಗ್ಗೆ ಅರ್ಚಕರ ಬಳಿ ಕೇಳಿದರು. ಆಗ ಅರ್ಚಕರು ವಿಧಿವತ್ತಾಗಿ ಅಮ್ಮನಿಗೆ ಪಾದುಕೆಗಳನ್ನು ಸಲ್ಲಿಸುವುದು ಹೇಗೆ ಎನ್ನುವುದನ್ನು ಪೀಟರ್ ಅವರಿಗೆ ವಿವರಿಸಿದರು. ಇದಾದ ನಂತರ ಪೀಟರ್ ಚಿನ್ನದ ವ್ಯಾಪಾರಿಯೊಬ್ಬರನ್ನ ಕಂಡು ವಜ್ರ ಮಾಣಿಕ್ಯಗಳನ್ನು ಒಳಗೊಂಡ ಅದ್ಧೂರಿ ಪಾದುಕೆಗಳನ್ನು ತಯಾರಿಸಲು ಹೇಳಿದರು. ಇದರಂತೆ ಸುಮಾರು ನಾಲ್ಕುನೂರ ಹನ್ನೆರಡು ಮಾಣಿಕ್ಯ ಹಾಗೂ ಎಂಬತ್ತು ವಜ್ರಗಳನ್ನೊಳಗೊಂಡ ಚಿನ್ನದ ಪಾದುಕೆಗಳು ಸಿದ್ಧವಾದವು. ಆ ನಂತರ ಒಂದು ಶುಭ ದಿನದಂದು ಪೀಟರ್ ರವರು ವಿಧಿವತ್ತಾಗಿ ಆ ವಜ್ರಾಲಂಕೃತ ಸುವರ್ಣ ಪಾದುಕೆಗಳನ್ನು ಅಮ್ಮನಿಗೆ ಸಮರ್ಪಿಸಿದರು. ಹೀಗೆ ಕ್ರಿಶ್ಚಿಯನ್ ಆಗಿದ್ದ ರೋಸ್ ಪೀಟರ್ ಮೀನಾಕ್ಷಿ ಅಮ್ಮ ತನ್ನ ಪ್ರಾಣ ಉಳಿಸಿದಳು ಎನ್ನುವ ದೃಢ ನಂಬಿಕೆಯಿಂದ ಆಕೆಗೆ ಆ ಕೃತಜ್ಞತೆ ತೋರಿಸಲು ಅಂದು ಸಲ್ಲಿಸಿದ ವಜ್ರಾಲಂಕೃತ ಪಾದುಕೆಗಳನ್ನು ಇಂದಿಗೂ ಕೂಡ ಚೈತ್ರ ಮಾಸದಲ್ಲಿ ಅಮ್ಮನ ಪಾದಗಳಿಗೆ ತೊಡಿಸಿ ದೇವಾಲಯದ ಸುತ್ತಲೂ ಮೆರವಣಿಗೆ ಮಾಡುತ್ತಾರೆ. ಇಷ್ಟಲ್ಲದೆ ರೋಸ್ ಪೀಟರ್ ಅವರ ವಂಶಸ್ಥರು ಇತ್ತೀಚೆಗೆ ಅಂದರೆ ಎರಡು ಸಾವಿರ ಹದಿನೆಂಟರಲ್ಲಿ ಮೀನಾಕ್ಷಿ ದೇವಿಯ ದರ್ಶನ ಪಡೆದು ಪೂಜೆ ಸಲ್ಲಿಸಿ ಹೋಗಿದ್ದಾರೆ. ಹೀಗೆ ಎರಡು ನೂರು ವರ್ಷಗಳ ಹಿಂದೆ ನಡೆದ ಈ ಚಮತ್ಕಾರಿಕ ಘಟನೆಯ ನೆನಪಾಗಿ ರೋಸ್ ಪೀಟರ್ ಅವರು ಸಲ್ಲಿಸಿದ ಪಾದುಕೆಗಳು ಇಂದಿಗೂ ಕೂಡ ದೇವಿಯ ಪಾದವನ್ನು ಅಲಂಕರಿಸುತ್ತಿವೆ. ಹೀಗೆ ದೇವರು ದೈವ ಎನ್ನುವುದು ಎಲ್ಲ ಮಾನವರಿಗೂ ಸೇರಿದ್ದು, ಇದರಲ್ಲಿ ನನ್ನದು ನಿನ್ನದು ಎನ್ನುವುದಿಲ್ಲ. ಕೇವಲ ಭಕ್ತಿ ಶ್ರದ್ಧೆಯೊಂದಿದ್ದರೆ ಆ ದೈವಶಕ್ತಿ ಧರ್ಮ ಕುಲ ಗೋತ್ರಗಳನ್ನು ಎಣಿಸುವುದಿಲ್ಲ ಎನ್ನುವುದಕ್ಕೆ ಈ ಘಟನೆ ಉದಾಹರಣೆಯಾಗಿದೆ.